AVATHARA PURUSHA LEELAMRUTHA 2. Chandrashekhara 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 ಪಾಹಿ ಮಾಂ, ಚಂದ್ರಶೇಖರ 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 ರಕ್ಷ ಮಾಂ. ತಮಿಳುನಾಡಿನ ಸುಮಾರು 50 ಜನ ಭಕ್ತರ ಗುಂಪೊಂದು ಕರ್ನಾಟಕದ ತೀರ್ಥಯಾತ್ರೆಗೆ ಹೊರಡುವ ಮುನ್ನ ಶ್ರೀ ಕಂಚಿ ಚಂದ್ರಶೇಖರ ಸರಸ್ವತಿ ಮಹಾಸ್ವಾಮಿಗಳವರ ದರ್ಶನವನ್ನು ಪಡೆಯಲು ಬಂದಿತು. ಅವರಿಂದ ಯಾತ್ರೆಯ ವಿವರವನ್ನು ತಿಳಿದ ಮಹಾಸ್ವಾಮಿಗಳು ಮಂಗಳೂರಿನಿಂದ ಮೊದಲು ಶೃಂಗೇರಿಗೆ ಹೋಗಿ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳವರ ದರ್ಶನ ಹಾಗೂ ಪ್ರಸಾದಗಳನ್ನು ಪಡೆದು ನಂತರವೇ ಮುಂದಿನ ಯಾತ್ರೆಯನ್ನು ಕೈಗೊಳ್ಳಬೇಕೆಂದು ಅವರಿಗೆ ಹೇಳಿದರು. ಸೂರ್ಯಾಸ್ತವಾದ ನಂತರ ಶೃಂಗೇರಿಯನ್ನು ತಲುಪಬಾರದು ಎಂದು ನುಡಿದರು. ಆ ರಾತ್ರಿ ಅವರೆಲ್ಲ ಮಂಗಳೂರನ್ನು ತಲುಪಿದರು. ಮಾರನೆಯ ದಿನ ಬೆಳಿಗ್ಗೆ ಆ ಗುಂಪಿನಲ್ಲೊಬ್ಬರು ಶೃಂಗೇರಿಗೆ ಹೋಗುವ ಮೊದಲು ತಲಕಾವೇರಿಗೆ ಹೋಗೋಣವೆಂದು ಒತ್ತಾಯಿಸಿದರು. ಬಹುತೇಕರು ಅದಕ್ಕೆ ಒಪ್ಪಿದರು. ನಂತರ ಮಂಗಳೂರಿನಿಂದ ಸೀದಾ ತಲಕಾವೇರಿಗೆ ಹೋದರು. ಮಾರನೆಯ ದಿನ ತಲಕಾವೇರಿಯಿಂದ ಶೃಂಗೇರಿಗೆ ಪ್ರಯಾಣ ಆರಂಭಿಸಿದರು. ಅನೇಕ ವಿಘ್ನಗಳನ್ನು ಎದುರಿಸಿದ ಅವರು ರಾತ್ರಿ 8 ಗಂಟೆಯಾದರೂ ಶೃಂಗೇರಿಯನ್ನು ತಲುಪಲು ಸಾಧ್ಯವಾಗಲಿಲ್ಲ. ಬೆಟ್ಟದ ಕಣಿವೆಯಲ್ಲಿ ಎರಡೂ ಚಕ್ರಗಳು ಪಂಚರ್ ಆಯಿತು. ನಂತರ ಅದನ್ನು ಬದಲಾಯಿಸಿ ಹೊರಟ ಮೇಲೆ ದಾರಿಯನ್ನು ತಪ್ಪಿ 15 ಕಿಲೋಮೀಟರ್ ವಿರುದ್ಧ ದಿಕ್ಕಿನಲ್ಲಿ ಅತಿಯಾಗಿ ಕ್ರಮಿಸುವಂತಾಯಿತು. ಇದನ್ನ ಅರಿತ ಚಾಲಕ ಬಸ್ಸನ್ನು ತಿರುಗಿಸಲು ಮುಂದಾದನು. ಅವನು ಬಲಕ್ಕೆ ಬಸ್ಸನ್ನು ತಿರುಗಿಸಲು ಹೊರಟುತ್ತಿದ್ದಂತೆಯೇ ಬಸ್ಸು ಕಣಿವೆಯಿಂದ ಜಾರಲು ಶುರುವಾಯಿತು. ಎಲ್ಲರೂ ಭಯಭೀತರಾಗಿ ಶ್ರೀ ಶಾರದಾಂಬೆಯನ್ನು ಪ್ರಾರ್ಥಿಸಲು ಜಾರುತ್ತಿದ್ದ ಬಸ್ಸು ಇದ್ದಕ್ಕಿದ್ದಂತೆಯೇ ನಿಂತು ಬಿಟ್ಟಿತು. ಯಾರೋ ಬಸ್ಸು ಹಿಡಿದು ನಿಲ್ಲಿಸಿದ್ದರೇನೋ ಎನ್ನುವಂತೆ ಭಾಸವಾಯಿತು ಅಲ್ಲಿದ್ದವರೆಲ್ಲರಿಗೂ. ನಂತರ ಗಾಡಿಯನ್ನು ಯಾವುದೇ ತೊಂದರೆಯಿಲ್ಲದೆ ಓಡಿಸಿಕೊಂಡು ಮಧ್ಯರಾತ್ರಿ ವೇಳೆಗೆ ಶೃಂಗೇರಿ ತಲುಪಿದರು. ಅವರ ಬರುವಿಕೆಯನ್ನೇ ನಿರೀಕ್ಷಿಸುತ್ತಿದ್ದ ಒಬ್ಬ ವಿದ್ಯಾರ್ಥಿಯು ಅವರಿಗೆಲ್ಲ, ನೀವು ಕೈಕಾಲು ತೊಳೆದು ಊಟ ಮಾಡಿ, ಮಹಾಸ್ವಾಮಿಗಳು ನಿಮಗೆಲ್ಲ ಕಾಯುತ್ತಿದ್ದಾರೆ, 54 ಜನರಿಗೆ ಮಠದಲ್ಲಿ ಅಡುಗೆ ಮಾಡಲು ತಿಳಿಸಿದರು ಎಂದು ಹೇಳಿದನು. ಅವರಿಗೆಲ್ಲ ಪರಮಾಶ್ಚರ್ಯವಾಯಿತು. ಏಕೆಂದರೆ ತಾವು ಶೃಂಗೇರಿಗೆ ಬರುವ ವಿಷಯ ಶೃಂಗೇರಿಯಲ್ಲಿ ಯಾರಿಗೂ ಹೇಳಿರಲಿಲ್ಲ. ಶಾಸ್ತ್ರ ಗ್ರಂಥವನ್ನು ಓದುತ್ತಿದ್ದ ಗುರುಗಳು ಇದ್ದಕ್ಕಿದ್ದಂತೆಯೇ ಎದ್ದು ಜಪವನ್ನು ಮಾಡುತ್ತಾ ತಮ್ಮ ಕೈಗಳನ್ನು ಗೋಡೆಯ ಮೇಲೆ ಒತ್ತಿ ಇಟ್ಟರು. ನಂತರ ಶ್ರೀ ಶಾರದಾಂಬಾ ದರ್ಶನಕ್ಕೆಂದು ಹೊರಟ ಚೆನ್ನೈನ ಭಕ್ತರ ಬಸ್ಸೊಂದು ಬ್ರೇಕ್ ಫೇಲ್ಯೂರ್ ಆಗಿ ನಿಯಂತ್ರಣ ತಪ್ಪಿ ಹೋಗಿತ್ತು. ಆಗ ಎಲ್ಲ ಕ್ಷೇಮವಾಯಿತು. ಅವರೆಲ್ಲ ಶೃಂಗೇರಿಗೆ ಬಂದಿಳಿಯುತ್ತಿದ್ದಾರೆ. ಬಿಸಿಯಾಗಿ ಅಡುಗೆಯನ್ನು ಮಾಡಿ ಅವರನ್ನು ಬರಮಾಡಿಕೊಳ್ಳಿ ಎಂದು ಗುರುಗಳು ಹೇಳಿದ್ದನ್ನು ಆ ವಿದ್ಯಾರ್ಥಿಯು ಅವರಿಗೆಲ್ಲ ಹೇಳಿದನು. ಮಾರನೆಯ ದಿನ ಅವರು ಗುರುಗಳ ದರ್ಶನಕ್ಕೆ ಹೋದಾಗ ಗುರುಗಳು ಮಹಾತ್ಮರು ಹೇಳಿದ್ದನ್ನು ಅನುಸರಿಸಬೇಕು, ಅದನ್ನು ಬದಲಿಸಿದರೆ ಈ ರೀತಿ ಎಲ್ಲವೂ ಬದಲಾಗುತ್ತದೆ ಎಂದು ನಗುತ್ತಾ ಹೇಳಿದರು. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.